ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ರಾವಣನ ರಥದಲ್ಲಿದ್ದ ಧ್ವಜವನ್ನು ಬೀಳಿಸಿದ್ದು ಎಂಬ 109ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ರಾಮ ರಾವಣರಿಬ್ಬರಿಗೂ ಮಹತ್ತಾದ ಯುದ್ಧವಾಗಿ ಸಮಸ್ತ ಲೋಕಗಳಿಗೂ ಭಯವುಂಟಾಯಿತು. ಆ ಸಮಯದಲ್ಲಿ ವಾನರರು ರಾಕ್ಷಸರು ತಮ್ಮ ಆಯುಧಗಳನ್ನು ಕೈಯಲ್ಲಿ ಹಿಡಿದಿದ್ದರು. ರಾಮ ರಾವಣರ ಯುದ್ಧವನ್ನು ನೋಡುತ್ತಾ ವಿಸ್ಮಯದಿಂದ ಸ್ತಂಭೀಭೂತರಾಗಿ ನಿಂತುಬಿಟ್ಟರು. ರಾಮ ರಾವಣರಿಬ್ಬರು ಒಬ್ಬರ ಮೇಲೊಬ್ಬರು ಶರಗಳ ಮಳೆಗರೆಯುತ್ತಾ ಒಬ್ಬರಿಂದೊಬ್ಬರು ಕಂಗೆಡದೆ, ಒಬ್ಬರಿಗೊಬ್ಬರು ಹಿಮ್ಮೆಟ್ಟದೆ, ಒಬ್ಬರ ಪರಾಕ್ರಮವನ್ನು ಒಬ್ಬರಿಗೆ ತೋರಿಸುತ್ತಾ ಯುದ್ಧವನ್ನು ಮಾಡುತ್ತಿದ್ದರು. ಅವರಲ್ಲಿ ಶ್ರೀರಾಮನು ತನಗಾದ ಶುಭ ನಿಮಿತ್ತಗಳಿಂದ ರಾವಣನನ್ನು ಜಯಿಸಬೇಕೆಂಬ ಬುದ್ಧಿಯಿಂದ ಯುದ್ಧ ಮಾಡುತ್ತಿದ್ದನು. ರಾವಣನು ತನಗಾದ ದುರ್ನಿಮಿತ್ತಗಳಿಂದ ತನಗೆ ಮರಣವನ್ನೇ ನಿಶ್ಚಯಿಸಿಕೊಂಡು ಯುದ್ಧವನ್ನು ಮಾಡುತ್ತಿದ್ದನು. ರಾವಣನು ಅತಿ ರೋಷದಿಂದ ತನ್ನ ಬಿಲ್ಲಿಗೆ ಬಾಣಗಳನ್ನು ಹೂಡಿ ಶ್ರೀರಾಮನ ರಥದಲ್ಲಿದ್ದ ಧ್ವಜಕ್ಕೆ ಹೊಡೆಯಲು ಆ ಬಾಣಗಳು ಧ್ವಜಕ್ಕೆ ತಾಕಿ ತಾವೇ ಕೆಳಗೆ ಬಿದ್ದವು. ಶ್ರೀರಾಮನು ಅತ್ಯಂತ ಕೋಪದಿಂದ ಅದಕ್ಕೆ ಪ್ರತೀಕಾರವನ್ನು ಮಾಡಬೇಕೆಂಬ ಬುದ್ಧಿಯಿಂದ ಅತ್ಯಂತ ಕೂರಲುಗೊಳ್ಳ ಬಾಣಗಳನ್ನು ಹೂಡಿ ರಾವಣನ ರಥದಲ್ಲಿದ್ದ ಧ್ವಜಕ್ಕೆ ಹೊಡೆಯಲು ಧ್ವಜವು ಉರುಳಿ ನೆಲಕ್ಕೆ ಬಿದ್ದಿತು. ರಾವಣನು ತನ್ನ ರಥದಲ್ಲಿದ್ದ ಧ್ವಜವು ಮುರಿದು ಬಿದ್ದದ್ದನ್ನು ಕಂಡು ಬಾಣಗಳನ್ನು ಹೂಡಿ ಶ್ರೀರಾಮನ ರಥಕ್ಕೆ ಕಟ್ಟಿದ ಕುದುರೆಗಳನ್ನು ಹೊಡೆಯಲು ಆತನ ಅಂಬುಗಳು ಆ ಕುದುರೆಗಳನ್ನು ತಾಕಿ ಕಲ್ಲು ತಾಕಿದ ಹೆಂಟೆಯಂತೆ ತಾವೇ ಬೀಳುತ್ತಿದ್ದವು. ಆಮೇಲೆ ರಾವಣನು ತನ್ನ ಬಾಣಗಳಿಂದ ಶ್ರೀರಾಮನ ಕುದುರೆಗಳನ್ನು ಕಂಗೆಡಿಸಲಾರದೆ ಅತ್ಯಂತ ಕೋಪಗೊಂಡು ಗದೆ, ತ್ರಿಶೂಲ, ಕೊಡಲಿ ಮೊದಲಾದವನ್ನು ಶ್ರೀರಾಮನ ಮೇಲೆ ಎಸೆಯಲು ಆ ಆಯುಧಗಳು ಅಂತರಿಕ್ಷ ಮಾರ್ಗದಲ್ಲಿ ಎಡೆಬಿಡದೆ ವ್ಯಾಪಿಸಿದ್ದರಿಂದ ಅಂಧಕಾರವು ಕವಿಯಿತು. ಆಮೇಲೆ ರಾವಣನು ಶ್ರೀರಾಮನನ್ನು ಬಿಟ್ಟು ಕಪಿಬಲದ ಮೇಲೆ ಅನೇಕ ಬಾಣಗಳನ್ನು ಹೂಡಿ ಆ ಬಲವನ್ನು ಕಂಗೆಡಿಸುತ್ತಿರಲು ಶ್ರೀರಾಮನು ಕಂಗೆಟ್ಟಿದ್ದ ಆ ಕಪಿಸೇನೆಯನ್ನು ಕಂಡು ಅತ್ಯಂತ ಕೋಪಾಯುಕ್ತನಾಗಿ ರಾವಣನ ಮೇಲೆ ಅನೇಕ ಬಾಣಗಳನ್ನು ಸುರಿಸಿದನು. ರಾವಣನು ಆ ಬಾಣಗಳಿಗೆ ಪ್ರತಿಯಾಗಿ ಬಾಣಗಳನ್ನು ಬಿಡಲು ಆ ಬಾಣಗಳು ಒಂದಕ್ಕೊಂದು ತಾಕಿ ಒಂದನ್ನೊಂದು ಸೀಳಿ ಮುರಿದು ಭೂಮಿಯ ಮೇಲೆ ಬೀಳುತ್ತಿದ್ದವು. ಹೀಗೆ ಅವರಿಬ್ಬರ ಭೀಕರ ಯುದ್ಧವು ನೋಡುವವರಿಗೆ ರೋಮಾಂಚವನ್ನು ಉಂಟು ಮಾಡುತ್ತಿತ್ತು. ಈ ರೀತಿಯಲ್ಲಿ ರಾವಣನು ಶ್ರೀರಾಮನ ರಥಕ್ಕೆ ಕಟ್ಟಿದ ಕುದುರೆಗಳನ್ನು ಹೊಡೆಯುತ್ತಲೂ ಶ್ರೀರಾಮನು ರಾವಣನ ರಥಕ್ಕೆ ಕಟ್ಟಿದ ಕುದುರೆಗಳನ್ನು ಹೊಡೆಯುತ್ತಲೂ ಒಬ್ಬರಿಗೊಬ್ಬರು ಹಚ್ಚಿ ಯುದ್ಧ ಮಾಡುತ್ತಿರುವ ಸಮಯದಲ್ಲಿ ರಾವಣನು ಶ್ರೀರಾಮನ ಬಾಣಗಳಿಂದ ತನ್ನ ರಥದ ಧ್ವಜವು ಕತ್ತರಿಸಿ ಬಿದ್ದದ್ದನ್ನು ಕಂಡು ಶ್ರೀರಾಮನ ಮೇಲೆ ಅತ್ಯಂತ ರೋಷವನ್ನು ತಾಳಿದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.